ಕೈಚೀಲ. ಹಲೋ ತಮ್ಮ, ನಾವು ಹೆಸರು ಕೇಳಿ ಸಿದ್ದಪ್ಪ, ಯಮನಪ್ಪ, ಶರಣಪ್ಪ, ಬಸಪ್ಪ, ನಿಂಗಪ್ಪ. ಇತ್ತಿತ್ತಲಾಗಿ ಮಕ್ಕಳ ಹೆಸರು ಕೈಚೀಲ, ಗೊಬ್ಬರ ಚೀಲ ಇಡಾಕತ್ತಾರ, ಹೆಂಗ?
ಹಂಗಲ್ರಿ, ನಮ್ಮ ಅಡ್ರೆಸ್ಸು ಕೈಮಗ್ಗ. ನಮ್ಮ ಅಪ್ಪನ ಹೆಸರು ಚಿನ್ನಪ್ಪ ಶಾಸ್ತ್ರಿ, ಅವ್ರ ಮಗನ ಲಕ್ಷ್ಮಣ್ ಶಾಸ್ತ್ರಿ.
ಓಹೋ, ಕೈಮಗ್ಗದ ಚಿನ್ನಪ್ಪ ಶಾಸ್ತ್ರಿಯ ಮಗ ಲಕ್ಷ್ಮಣ ಶಾಸ್ತ್ರಿ, ಕೈ ಚೀಲ.
ಹಾ, ಈಗ ಹೊಟ್ಟಿಗೆ ಅನ್ನ ತಿನ್ನೋರಾದ್ರಿ ನೋಡಿ ನೀವು.
ಇಲ್ಲಪ್ಪ, ಇತ್ತಿತ್ತಲಾಗಿ ನಾವು ಅನ್ನ ತಿನ್ನೋದು ಬಿಟ್ಟಿವಿ, ಬರೇ ಎಗ್ ರೈಸ್ ಕಟ್ಟಾಕತ್ತೀವಿಲ್ಲಪ್ಪ.
ಅಡ್ಡಿಲ್ಲ.
ಹಾ, ಇರ್ಲಿ ತಮ್ಮ, ಉದ್ಯೋಗ ಏನ್ ಮಾಡ್ತೀರಿ?
ತಮ್ಮ ಬಾರಿಸ್ತೀನಿ ನೋಡ್ರಿ ನಾನು.
ಬಾರಿಸ್ತಿ? ಏನ್ ಬಾರಿಸ್ತೀಯಪ್ಪ?
ತಬಲ ರೀ.
ಓಹೋ, ತಬಲಾ ಮೇಷ್ಟ್ರು. ಅಂದಾಗ ನಿಮಗ ತಬಲಾದೊಳಗ ದಾದ್ರ, ಕೇರ್ವ, ಜಂಪ, ತ್ರಿತಾಲ, ಮುಕಡ, ಸಮ್ಮ, ಉಸಿ, ಕಟ್ಕ ಇವೆಲ್ಲ ಗೊತ್ತಿರಬೇಕು.
ಅಂದಂಗೆ ಯಜಮಾನ್ರಿ, ಇವೆಲ್ಲ ಯಾವ ಬಾರ್ ಅಂಗಡಿಯಾಗ ಸಿಗ್ತಾವು?
ಬಾರಂಗಡ್ಯಾಗ? ಏ ತಮ್ಮ, ಇಲ್ಲೇ ಅಂಡೆವಾಲೆ ಮಕ್ತುಮ್ ಸಾಬ್ನ ಹತ್ರ ಸಿಗ್ತಾವ ನೋಡು ತಗೊಂಬ. ಏ ನೀ ಸಂಗೀತ ಶಾಲೆಗೆ ಹೋಗಿ ಅಭ್ಯಾಸ ಮಾಡಿ ಇಲ್ಲೋ? ಅಲ್ಲಿ ಅಭ್ಯಾಸ ಮಾಡಿದ್ರೆ ಪ್ರಥಮ, ದ್ವಿತೀಯ, ಉತ್ತಮ ಪರೀಕ್ಷೆ ಇಟ್ಟಿರ್ತಾರೆ. ಅದ್ರೊಳಗೆ ಪಾಸ್ ಆದ್ರೆ, ಅದ್ರೊಳಗೆ ಉತ್ತೀರ್ಣ ಆದ್ರೆ ನಿಮಗೆ ವಿಶಾರದ, ಪಂಡಿತ ಹಿಂಗೆಲ್ಲ ಬಿರುದುಗಳನ್ನು ಕೊಡ್ತಾರೇನಪ್ಪ. ಹಂಗಾದ್ರೆ ನೀ ಹಿಂಗೆ ಅಡ್ಡ ಬಡ್ತದ ಮೇಲೆ ಬಾರ್ಸಾವ.
ಹೌದೌದು.
ಹಾ, ಅಡ್ಡಿ ಇಲ್ಲ.
ನೀಟಾಗಿ ನೀಟಾಗಿ ಬಾರ್ಸವ.
ಅಂದಂಗ ತಮ್ಮ ಹೆಸರೇನ್ರಿ?
ನನ್ನ ಹೆಸರು ಬಸಪ್ಪ ಕಟಕ ರೊಟ್ಟಿ.
ಇದೇನ್ರಿ ಇದು ಕಟಕ ರೊಟ್ಟಿ?
ಕಟಕ ರೊಟ್ಟಿ ನಮ್ಮ ಅಡ್ಡ ಹೆಸರು ಅಷ್ಟೇ ಏನಪ್ಪ. ನಮ್ಮ ಮನ್ಯಾಗ ಮೂಲ್ಯಾಗ ಸಂಧ್ಯಾಗ ಮಾಡಿದೊಳಗೆ ಹುಡುಕಾಡಿದ್ರು ಕಟಕ ರೊಟ್ಟಿ ತುಣುಕ್ ಸಿಗಂಗೇ ಇಲ್ಲ.
ಯಾಕ್ರಿ?
ಯಾಕಂತ ಕೇಳ್ತೀಯಲ್ಲ, JCB ಹಲ್ಲ ಮುರ್ಕೊಂಡೈತಿ, ಇನ್ನೇನು ಗುಡ್ಡ ಕೆದರ್ತೈತಿ.
ಅಂದಂಗ ಉದ್ಯೋಗ ಏನ್ ಮಾಡ್ತೀರಿ?
ಉದ್ಯೋಗಪ್ಪ, ಕನ್ಯಾಕ ವರ, ವರಕ್ಕೆ ಕನ್ಯಾ ಹುಡುಕಾಡಿ ಮದುವೆ ಮಾಡಿ ಅವ್ರಿಗೆ ಶುಭ ಹಾರೈಸಿ ನಮ್ಮ ಮನೆಗೆ ನಾವು ಬಂದ್ಬಿಡ್ತೀವಿ.
ಓಹೋ, ಹಾಗಾದ್ರೆ ತಾವು ದಲಾಲರು.
ದಲಾಲರು ಯಾಕೆ ಜನ ಹೊಡ್ಕೊಂಡು ವ್ಯಾಪಾರಕ್ಕೆ ಬಂದಿದ್ರು ಅವ್ರದಕ್ಕೆ ಇವ್ರದ್ದು ತಗೊಳಕ ದಲಾಲರು ಅಲ್ಲಪ್ಪ, ವಧುವರ ಸೂಚಕರು ಅನ್ಬೇಕು.
ಓ, ವಧುವರ ಸೂಚಕರಿ.
ಹ್ಞೂ.
ನಾನು ನಿಮ್ಮನ್ನು ಹುಡುಕಾಡಕತ್ತೀನಿ.
ಕೊಟ್ಟಿದ್ರು ಹುಡುಕಿ ಕೊಟ್ಟವ್ರಿಗೆ ಇಂತಿಷ್ಟು ರೊಕ್ಕ ಅಂತ.
ಹಂಗಲ್ಲ, ಹಂಗಲ್ರಿ, 3 ತಿಂಗಳು ಆತ್ರಿ.
3 ತಿಂಗಳಾಯ್ತು ಅಂತ ನಾವು ಕೆಲಸ ಮಾಡಿಲ್ಲ ಹೇಪ. ಹೊಟ್ಟೆ ನೋಡಿದ್ರೆ 6 ತಿಂಗಳು ದಾಟ್ದಂಗೆ ಕಾಣ್ತೈತಿ. ಇನ್ನೂ ಶ್ರೀಮಂತ ಕಾರಣ ಮಾಡ್ಯಾರ ಇಲ್ಲಿ ಯಾರಿಗೆ ಗೊತ್ತೈತಿ. ಇರ್ಲಿ ಬಿಡು, ಮತ್ತೆ ಆಗುದಾಗೈತಿ. ಇನ್ನೊಂದು 4 ತಿಂಗಳಿಗೆ ಹೆರಿಗೆನೂ ಹಾಕತ್ತೆ. ಸರ್ಕಾರಿ ಆಸ್ಪತ್ರೆ ಒಳಗೆ ಪಲ್ಲಂಗ ಮೇಲೆ ಮಕ್ಕೊಂಡಾಗನೆ ಹಾಲು, ಬ್ರೆಡ್ಡು ಜಡಿ ನಿಂದ ನೋಡಿ ಲಾಟ್ರಿ. ಇರ್ಲಿ, ಕೂಸು ಹುಟ್ಟಿದ್ರೆ ಹಾಲು ಎಲ್ಲಿಂದ ಕುಡ್ಸವ?
ಬಗಲಾಗ ನಿಪ್ಪಲ್ ಇಡ್ತೀನಂತ.
ಅಲ್ಲಿ ಕ್ಯಾಪ್ಚರ್ ಮಾಡೈತೆ.
ಹ್ಞೂ, ಮಾಡೈತ್ರಿ. ಹೇ ಬಿಡ್ರಿ, 3 ತಿಂಗಳಾತು. ಥಂಡ್ಯಾಗ ತೊಡಿ ಸಂದಕ್ಕೆ ಇಟ್ಟು ಮಕ್ಕೊಳಕತ್ತೀನಿ.
ಥಂಡ್ಯಾಗ ತೊಡಿ ಸಂದ್ಯಾಗ ಕೈ ಇಟ್ಕೊಂಡು ಮಕ್ಕೋತೀಯ? ಬ್ಯಾಸ್ಗ್ಯಾಗ ಯಾವ ಸಂದ್ಯಾಗ ಇಟ್ಕೊಂಡು ಮಕ್ಕೋತಿ?
ಮೂಗ್ನಾಗ.
ಮೂಗ್ನ ಕೈ ಹೋಗ್ತಾವಲ್ಲ.
ಹಾ, ಹಿಂಗ ಹಿಗ್ಗತ್ತ ರಬ್ಬಲ್ ರಬ್ಬಲ್ ಇದ್ದಂಗೆ ಐತ.
ಪ್ಲಾಸ್ಟಿಕ್ ಮಾಡಿಸಿ ಅದು ಕೈ ಸಂದ್ಯಾಗ ಇಟ್ಕೋತೀನಿ.
ನಾನು ನಿಮ್ ಜೋಡಿ ಮಾತಾಡ್ತೀವಲ್ಲ, ಅದಕ್ಕೊಂದು ಏನೊಂದು ಉತ್ತರ ಹೇಳೇ ಬಿಡ್ತೀರಿ.
ಹ್ಞೂ. ಏನಿಲ್ಲ.
ನಂದು ಪೂರ್ತಿ ಕೇಳ್ರಿ.
ಏನು ನಿಂದು?
ನಡಬರ್ಕ ನಡಬರ್ಕ ನೀವು ಮಾತಾಡಬೇಡ್ರಿ.
ಹ್ಞೂ.
ಏ, ಹೌದ್ರಿ, ಮತ್ತೆ ನನಗೆ ಇದಾಗ್ತದ.
ಇದು ಯಾವುದು?
ಹ್ಞೂ, ಇದು 3 ತಿಂಗಳಾತ್ರಿ.
ಮೂರು.
ಥಂಡಿ ಇಳತ್ರಿ.
ಹಾಂ ಹಾಂ
ನಾನು ಬೆಚ್ಚಗಿರಾಕ ಒಂದು ಕನ್ಯಾ ನೋಡಿ ಮದುವೆ ಮಾಡಿ.
ಹಾಂ ಹಾಂ ಹಾಂ. ಓಹ್, ಇಲ್ಲೇ ಐತಿ. ಅಲ್ಲೋ ತಮ್ಮ, ಸರಳ ಬಂದು ನಾನು ಕನ್ಯಾ ನೋಡಿ ಮದುವೆ ಮಾಡ್ರಿ ಅಂತ ಹೇಳಿದ್ರೆ ಆಕೈತಿಲ್ಲ. ಇದನ್ನೆಲ್ಲ ಕತಿ ಎಬ್ಸಿದಲ್ಲ ಪುಣ್ಯಾತ್ಮ. ಅಲ್ಲ, ಕನ್ಯಾ ನೋಡ್ರಿ ನನಗೂ ಮದುವೆ ಆಗಬೇಕು ಅಂತ ಹೇಳೋರ್ನ ನೋಡೀವಿ, ನಮ್ಮ ಹತ್ರ ಬಂದಾರ. ಹಾಂ, ಮತ್ತು ನೀನು ಹಾಂ ಅವರು ಬರ್ತಾರೆ. ನಮ್ಮ ತಂದೆ ತಾಯಿಗೆ ನಾವು ಒಬ್ಬನೇ ಮಗ ರೀಪ, ನಮ್ಮ ತಾಯಿಗೆ ವಯಸ್ಸಾಗೈತಿ, ನಮ್ಮ ತಂದೆನೂ ಹಾಸಿಗೆ ಹಿಡಿದಾರ, ನಮ್ಮ ತಂಗಿ ಸಾಲಿಗೂ ಹೋಗಬೇಕು, ಮನ್ಯಾನ ಕೆಲಸನೂ ಮಾಡಬೇಕು, ಆಕಿಗೂ ವಜ್ಜೆ ಆಗಿಬಿಟ್ಟದ. ನನಗೊಂದು ಕನ್ಯಾ ನೋಡಿ ಮದುವೆ ಮಾಡಿ ನನ್ನ ಭಾಳನ್ನ ಉದ್ಧಾರ ಮಾಡ್ರಿಪ್ಪ ಅಂತ ಕೇಳೋರ್ನ ನಾವು ನೋಡೀವಿ. ಎಲ್ಲ ಬಿಟ್ಟು ಥಂಡ್ಯಾಗ ಬ್ಯಾಚಗಿರಾಕ ಮದುವೆ.
ಹಂಗಾಗೈತ್ರಿ ಹಿರಿಯರ.
ಹ್ಞೂ ಹ್ಞೂ.
ನೀ ಹಿಂಗೆ ಕೈ ಆಡಿಸ್ರಿ, ಕೂದಲು ನಿಗರ್ತಾವ ನೋಡ್ರಿ.
ಪಾಪ, ಎಂಥ ಸಣ್ಣ ವಯಸ್ಸಿನಾಗ ಎಂಥ ರೋಗ ಕೂಡೈತಿ ಹೋತಮ್ಮ. ನೇಮಿರನ್ನು ಕೂದಲು ನಿಗರಬಾರ್ದಪ್ಪ. ಅದಕ್ಕೆ ನಮ್ಮ ಹತ್ರ ಔಷಧಿ ಐತಿ, ಚಿಂತೆ ಮಾಡಬೇಡ. ರಾತ್ರಿ ಮಲಗುವಾಗ ಮೈ ತುಂಬ ಬೆಲ್ಲದ ರಾಡಿ ಮಾಡಿ ಹಚ್ಕೊಂಡು ಮಲ್ಕೋ. ಅವ್ಯಾಂಗ ನಿಗರ್ತಾವ ಕೂದಲ, ನಾವೇ ಕಿತ್ ಕಿತ್ ಎಬ್ಬಿಸಿ ನಿಗರ್ಸ್ಬೇಕು ನೋಡು. ಇನ್ನು ಬೆಲ್ಲದ ರಾಡಿಗಾಗಿ ರಾತ್ರಿ ಎಲ್ಲ ಕಂಟಿರ್ವಿ ಸುರುಳು ಹಿಡಿಸಿರ್ತಾವ ನೋಡು. I am a disco dancer, I am a disco dancer, ಜೈ ಮೇರಾ ಪ್ಯಾರ್ it is ಮುಂಜಾನೆ ಬದ್ನಿಕಾಯಿ ಭರ್ತಾಗಿರ್ತೀನಿ ನೋಡು.
ಇನ್ನು ಮ್ಯಾಗ ಕೂದಲ ನಿಗರ್ಸಕ ಹೋಗಂಗಿಲ್ಲ.
ಬೆಲ್ಲದ ರಾಡಿ ಹಚ್ಕೊಳಂಗಿಲ್ಲ ಅಂತೀಯ?
ಬ್ಯಾಡಂದ್ರಿ.
ಅಡ್ಡಿ ಇಲ್ಲ ತಮ್ಮ, ಇರಲಿ. ನಿಂದೇನೇ ಕತಿ ಇದ್ರು ನಮ್ಮ ಊರಿಗಂತೂ ಬಂದಿದ್ದೀ, ನಿನಗೆ ಒಳ್ಳೆ ಕನ್ಯಾ ನೋಡಿ ಮದುವೆ ಮಾಡ್ತೀವೇನಪ್ಪ.
ಮೊನ್ನೆ ಕನ್ಯೆ ನೋಡೋದಂತ 500 ರೂಪಾಯಿ ಇಸ್ಕೊಂಡದಪ್ಪ. ಕನ್ಯೆನ ತೋರಿಸ್ಲಿಲ್ಲ, 500 ರೂಪಾಯಿ ವಾಪಸ್ ಬರಲಿಲ್ಲ.
ಏ ಪುಣ್ಯಾತ್ಮ, ನಿನ್ಗ ಕುಡಿಯಾಕ ರೊಕ್ಕ ಇರಂಗಿಲ್ಲ, ಮುಂಜಾನೆ ನಮ್ಮ ಹತ್ರ ಬಂದಿರ್ತಿ, ಕೈ ನಡ್ಗಾಕತ್ತೆ ಒಂದು 10 ರೂಪಾಯಿ ಕೊಡ್ರಿ, ನಿನ್ನೆಯಿಂದ ತಲೆ ಭಾಳ ಹಿಡ್ಕೊಂಡೈತಿ ಒಂದು 20 ಕೊಡ್ರಿ ಅಂತ. ಅಂಥದ್ದು 500 ರೂಪಾಯಿ ನೀ ಯಾವಾಗ ಕೊಟ್ಟು ಭೂಪ?
ಯಾಕೆ ಸುಳ್ಳು ಹೇಳ್ದಪ್ಪ? ದೊಡ್ಡ ಬೋಬ ಕಿರಣ್ ಬಾರಿನೇ ಕೊಟ್ಟಿಲ್ಲ.
ಹ್ಞೂ, ಇದು ಅಲ್ಲೋ 500 ರೂಪಾಯಿ ನೋಟ್ ಕೊಟ್ಟಿದ್ದಿ, ಚಿಲ್ಲರೆ ಕೊಡು ಅಂದಾಕ್ಷಣ 100 100 5 ನೋಟ್ ಕೊಟ್ಟಿನಲ್ಲಪ್ಪ. ಯಾವುದೇ ಕನ್ಯಾ ತೋರಿಸಿದ್ರು ಪುಗ್ಸಟ್ಟೆ ನೋಡಿ ನೋಡೇ ಹೋಗಿಯಪ್ಪ. ಇವ್ರು ಅವ್ನ ಕಿಸೆದೊಳಗೆ 10 ರೂಪಾಯಿ ಬಾಳೆಹಣ್ಣಿಗಿರಂಗಿಲ್ಲ ಉಡಿ ತುಂಬಾಕ, ಇವ್ರಿಗೆ ಕನ್ಯಾ ಬೇರೆ ಕೇಡು. ಅಲ್ಲೋ ಶಿವ, ನೀ ಕುಡಿಯೋದು ಬಿಡ್ಬೇಕೇನಪ್ಪ? ದುಡಿಲಾರ್ದವ್ರನ್ನ ಜೈಲೊಳಗೂ ಇಟ್ಕೊಳ್ಳಂಗಿಲ್ಲ. ಅಂಥದ್ದು ನೀ ಕುಡುದು ಆ ಹುಡುಗರನ್ನ ಮದುವೆ ಮಾಡ್ಕೊತೀನಿ ಅಂತೀಯಲ್ಲೋ, ಯಾರು ಕೊಡ್ಬೇಕು ನಿನ್ನ ಕನ್ಯಾ ಕುಡ್ಕಂಡು?
ಯಾವ್ದು ಬೇಡ, ನೀವು ತೋರಿಸುವಂಥ ಕಣ್ಣನ ಅಂತ ಇರ್ತಾವಪ್ಪ.
ಹ್ಞೂ ಹ್ಞೂ
ಇಲ್ಲ ಕಣ್ಣು ವಾಂಡ್ರಗಣ್ಣ ಇರ್ತಾವ, ಇಲ್ಲ ಹಲ್ಲು ಉಪ್ಪು ಇರ್ತಾವ, ಇಲ್ಲ ಕೈಕಾಲು ಸಣ್ಣದಿರ್ತಾವ ಅಂತ ಕೊಡ್ತಾನೆ ರೊಕ್ಕ.
ಹ್ಞೂ
ನಮ್ಮ ಮನೆ ಬ್ಯಾಂಕ್ ದೊಡ್ಡ ಹೂ ಮಾರ ಅಂಗಿ ಆಕಿ ಕೂಡ ಮದುವೆ ಮಾಡಿಸು, ನೀ ಕೇಳಿದ್ರೆ ರೊಕ್ಕ ಕೊಡ್ತಾನ.
ಹ್ಞೂ. ಏನು ಚಂದ ಹೇಳ್ತೀರಪ್ಪ, ಹೂ ಮಾರು ರಂಗಿ ಅಂತ. ಬಂದವರೆಲ್ಲ ಹೂ ಮಾರು ರಂಗಿ ಬೇಕು ಅಂತೀರಲ್ಲ, ಅದು ನೀನು ಕರ್ನಾಟಕ ಬಂಪರ್ ಲಾಟ್ರಿ ಟಿಕೆಟ್ ಮಾಡಿರೇನಪ್ಪ? ನನಗೂ ಒಂದು ಕೊಡು, ನನಗೂ ಒಂದು ಕೊಡು, ಹತ್ತಿದ್ರೆ ಹತ್ತು, ಇಲ್ಲಾಂದ್ರೆ ಹಾರ್ತು ಅಂತೇಳಿ. ಸೆಕೆಂಡ್ ಹ್ಯಾಂಡಿನ ಮೇಲೆ ಹೊಂಟ್ರೆ ಹೆಂಗೆ ನೀವು?
ಹಿಂಗಾಗಿ ಇವನು ಅವ್ನು ಮಳಿ ಬೆಳಿ ಎಲ್ಲ ಹೋಗಿಬಿಟ್ಟು ಬಿಡಿ ಅತ್ತ. ಇರ್ಲಿ. ಏ ತಮ್ಮ, ನಿನಗೆ ಒಳ್ಳೆ ಕನ್ಯಾ ಹುಡುಕ್ತೀನಿ ಅಂತ ಹೇಳಿ ಮುಗೀತು. ತಮ್ಮ ತಿಪ್ಪೇಶಿ, ನಿನ್ನ ಹೆಸರು ತಿಪ್ಪೇಶಿ ಹೌದು.
ಹ್ಮ್.
ನೋಡು, ನೀನು ಹೌದಪ್ಪ, ನೀ ಇಟ್ಟದಿ, ನಿನಗೆ ಎಲ್ಲಂತೂ ನೋಡ್ಲಿ ನಾನು ಕನ್ಯಾ?
ಜಾತ್ರೆಗ ಸಂತ್ಯಾಗ.
ಅಂದ್ರೆ ಮಿಠಾಯಿ ಅಂಗಡಿಯಾಗ ಇಟ್ಟಿರ್ತಾರೆ, ರೊಕ್ಕ ಕೊಟ್ಟು ತಂದು ಕೊಡ್ಲೆ ಹಿಡ್ಕೊ ಅಂತೇಳಿ.
ಯಮ.
ಏನು ತಟ್ಟು ಸುತ್ತು ಒಗೆದಿರ್ತಾರೆ ಶೆಡ್ಡಿನಿಂದ ತಗೋರಪ್ಪ ಅನ್ಲೆ. ಏ ಪಾ ಅಲ್ರಿ ಪೈಲ್ವಾನ್ರೆ, ಚಂದಾಗೆ ಕುಸ್ತಿ ಆಡಿ ಸುತ್ತ 10 ಹಳ್ಳಿ ಜಾತ್ರೆಗಳೊಳಗೆ ಹೆಸರು ತಂದಿರಿ, ಮನ್ಮನೇನೋ ಬೆಳ್ಳಿ ಕಡೆ ಏನೋ ತಂದಿರಂತೆ.
ಹಾ ಹಾ.
ಕುಸ್ತಿ ಆಡೋದು ಬಿಟ್ಟು ಈ ಮದುವೆಯಾಗ ಏನು ಸುಖ ಐತೆ ಅಂತ ಮದುವೆ ಮಾಡ್ಕೋತೀರಿ ಏಪಾ?
ಏ ಕಟಕ ರೊಟ್ಟಿ, ಇಷ್ಟ್ ದಿನ ಗಂಡಸರ ಜೊತೆ ಕುಸ್ತಿ ಆಡಿ ಆಡಿ ಸಾಕಾಗೈತಿ.
ಹ್ಞೂ
ಇನ್ನೇನಾಗೈತು?
ಹ್ಞೂ ತಿಳ್ದೈತಿ ತಿಳ್ದೈತಿ. ಏಪ, ಕುಸ್ತಿ ಆಡೋದು ಇರಂಗಿಲ್ಲ, ಬಾಳ್ವೆ ಮಾಡೋದಿರ್ತದೆ ಮದುವೆ ಆದ್ಮೇಲೆ, ತಿಳಿತಾ?
ಹ್ಮ್.
ಹಾಂ ಹಾಂ.
ಕಟಕ ರೊಟ್ಟಿ, ಮದುವೆ ಮಾಡ್ತಿ, ಮುಂದೆ ಏನ್ ಮಾಡ್ಬೇಕು ನಾನು?
ಏ, ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ, ಅದಕ್ಕೆ ನಾ ಅದನ್ನೇ, ನೀ ಮದ್ವೆ ಮಾಡ್ಕೋ.
ಏನಂತನ್ರಿ?
ಏ, ಏನು ಬಾಳಸ್ತಿಗೆ ಕೇಳ್ತಲ್ಲ ನೀನು? ಅವನಿಗೆ ಗೊತ್ತೇ ಇಲ್ಲ ಮದುವೆ ಅಂದ್ರೆ ಏನು ಗೊತ್ತಿಲ್ಲ. ಮದುವೆಗೆ ಅಂದ್ರೆ ಊಟಕ್ಕೆ ಮಾತ್ರ ಹೋಗ್ತಾನೆ ನೋಡ ಅವನು. ಮದುವೆ ಎಲ್ಲೇ ಇತ್ತಂದ್ರೆ ಅವನಿಗೆ ಭಾಳಷ್ಟು ಗೊತ್ತಿಲ್ಲ ನೋಡಪ್ಪ. ಮದುವೆ ಆದ್ಮೇಲೆ ದೇವಸ್ಥಾನಕ್ಕೆ ಮಡದಿನ ಕರ್ಕೊಂಡು ಅಭಿಷೇಕ ಮಾಡಿಸ್ಬೇಕು. ಮತ್ತು ಮನೆಗೆ ಹೋದ ನಂತರನೇ ಪುತ್ರ ಕಾಮೇಷ್ಟಿ ವ್ರತ ಪಾಲಿಸೋ ವಿಧಾನ ನಾ ಹೇಳ್ಕೊಡ್ತೀನಿ ನೋಡಪ್ಪ.
ಆಯ್ತಾಯ್ತು.
ನಿನ್ನ ಭಾಳ ಶುದ್ಧ ಮಾಡ್ತೀನಿ, ಆಯ್ತಿಲ್ಲೋ?
ಅಲ್ರಿ, ನನಗೂ ಹೇಳ್ಕೊಡ್ಬೇಕ್ರಿ.
ಆಯ್ತಾಯ್ತು.
ಏನದು?
ಪುತ್ರ ಕಾಮೇಷ್ಟ.